ಮಂಗಳಸೂತ್ರ ವಿವಾಹಿತ ಮಹಿಳೆಯ ಪಾಲಿಗೆ ಸೌಭಾಗ್ಯ. ವಿವಾಹಿತ ಮಹಿಳೆಯು ಕಡ್ಡಾಯವಾಗಿ ಮಂಗಳಸೂತ್ರವನ್ನು ಧರಿಸಬೇಕೆನ್ನುವ ನಿಯಮ ಹಿಂದೂ ಧರ್ಮದಲ್ಲಿದೆ. ಮಂಗಳಸೂತ್ರ ಧರಿಸಿದಾಗ ನಾವು ಯಾವೆಲ್ಲ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು, ಮಂಗಳಸೂತ್ರವನ್ನೇಕೆ ಧರಿಸಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹಿಂದೂ ಸಂಪ್ರದಾಯದಲ್ಲಿ ವಿವಾಹವಾದ ಮಹಿಳೆಗೆ ಅಂದರೆ ಸುಮಂಗಲಿಗೆ ಮಂಗಳಸೂತ್ರ ಅಥವಾ ಕರಿಮಣಿ ಎನ್ನುವುದು ಅತ್ಯಮೂಲ್ಯವಾದ ಒಂದು ಆಭರಣವಾಗಿದೆ. ಇದು ಆಕೆಯ ಸೌಭಾಗ್ಯದ ಸಂಕೇತವಾಗಿದೆ. ಆಕೆಯ ಪತಿಯ ಆಯಸ್ಸು, ಅಭಿವೃದ್ಧಿ, ಸಂಪತ್ತು ಹಾಗೂ ಸಮೃದ್ಧಿ ಎನ್ನುವಂಥದ್ದು ಆಕೆಯ ಕರಿಮಣಿಯ ಮೇಲಿರುತ್ತದೆ. ಗುರು ಹಿರಿಯರ ಸಮ್ಮುಖದಲ್ಲಿ ಶುಭ ಮುಹೂರ್ತದಲ್ಲಿ ವರನಾದವನು ವಧುವಿನ ಕತ್ತಿಗೆ 3 ಗಂಟನ್ನು ಹಾಕುವ ಅರಶಿನದ ದಾರವೇ ಮಂಗಳಸೂತ್ರ. ವರ ಈ ದಾರವನ್ನು ವಧುವಿನ ಕತ್ತಿಗೆ ಕಟ್ಟಿದಾಕ್ಷಣ ಆಕೆ ಅವನ ಅರ್ಧಾಂಗಿಯಾಗುತ್ತಾಳೆ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳು, ಹವಳ, ತಾಳಿ ಇರುತ್ತದೆ. ಇದು ಆಕೆಯ ಪತಿಯ ದೀರ್ಘಾಯುಷ್ಯದ ವರವನ್ನು ಕರುಣಿಸುತ್ತದೆ. ಪತ್ನಿಯಾದವಳು ಈ ಕರಿಮಣಿಯನ್ನು ಪ್ರತಿದಿನವೂ ಧರಿಸಬೇಕು. ಇದನ್ನು ಕುತ್ತಿಗೆಯಿಂದ ತೆಗೆದಿರುವ ತಪ್ಪನ್ನು ಎಂದಿಗೂ ಮಾಡಬಾರದು. ಮಂಗಳಸೂತ್ರಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಮಹಿಳೆಯರು ತಪ್ಪನ್ನು ಮಾಡಿದರೆ ಪತಿ ಪತ್ನಿಯ ನಡುವೆ ಬಾಂಧವ್ಯ ಗಟ್ಟಿಯಾಗಿರುವುದಿಲ್ಲ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಬಹುದು. ಮಂಗಳಸೂತ್ರವನ್ನು ಯಾಕೆ ತೆಗೆಯಬಾರದೆಂದು ಈ ವಿಡಿಯೋದಲ್ಲಿ ನೋಡೋಣ. ಪತ್ನಿಯಾದವಳು ತನ್ನ ಕೊರಳಿನಲ್ಲಿ ಧರಿಸುವ ಮಂಗಳಸೂತ್ರವು ಆಕೆಯ ಪತಿಯ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ ಮತ್ತು ಏಳಿಗೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ವಿವಾಹಿತ ಮಹಿಳೆ ಇನ್ನೊಬ್ಬರ ಮಂಗಳಸೂತ್ರವನ್ನು ತಪ್ಪಿಯೂ ಧರಿಸಬಾರದು. ಇನ್ನೊಬ್ಬರಿಗೆ ನಿಮ್ಮ ಮಾಂಗಲ್ಯ ಸರವನ್ನು ಕೊಡಬಾರದು. ಇದರಿಂದ ನಿಮ್ಮ ಪತಿಯ ಆಯಸ್ಸು ಕಡಿಮೆಯಾಗಬಹುದು. ನಾವು ಮಲಗಿಕೊಂಡಾಗ ಸಾಮಾನ್ಯವಾಗಿ ಮಂಗಳಸೂತ್ರ ಬೆನ್ನಿಗೆ ಹೋಗಿರುವ ಮಂಗಳಸೂತ್ರವನ್ನು ಸರಿಯಾಗಿ ಧರಿಸಬೇಕು. ಇಲ್ಲದಿದ್ದರೆ ಮನೆಗೆ ದರಿದ್ರ ಬರುವುದು. ಸುಮಂಗಲಿಯರಿಗೆ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾದ ದಿನವಾಗಿದೆ. ಹಾಗಾಗಿ ಅಪ್ಪಿತಪ್ಪಿಯೂ ಸುಮಂಗಲಿಯರು ಈ 2 ದಿನಗಳಲ್ಲಿ ತಾಳಿಯನ್ನು ಬಿಚ್ಚಿಡಬಾರದು. ತಾಳಿಯನ್ನು ಬಿಚ್ಚಿಡುವ ಪರಿಸ್ಥಿತಿ ಎದುರಾದರೆ ಗುರುವಾರದ ದಿನದಂದು ತೆಗೆದಿಡಬೇಕು. ಒಂದು ವೇಳೆ ನೀವು ಸ್ನಾನ ಮಾಡುವಾಗ ತಾಳಿ ಸರವನ್ನು ತೆಗೆದು ಸ್ನಾನ ಮಾಡುತ್ತಿದ್ದರೆ ಎಚ್ಚರ. ಸರಿಯಾದ ಸಮಯವನ್ನು ನೋಡಿ ತಾಳಿಯನ್ನು ತೆಗೆದು ನಂತರ ಸ್ನಾನ ಮಾಡಿ. ಕೆಟ್ಟ ಸಮಯದಲ್ಲಿ ತಾಳಿಯನ್ನು ಕುತ್ತಿಗೆಯಿಂದ ತೆಗೆಯಬಾರದು.
ಮಂಗಳಸೂತ್ರದಲ್ಲಿರುವ ಕಪ್ಪು ಮಣಿಗಳನ್ನು ತಪ್ಪಿಯೂ ತೆಗೆಯಬಾರದು. ಯಾಕೆಂದರೆ ಕರಿಮಣಿಯಲ್ಲಿನ ಕಪ್ಪು ಮಣಿಗಳು ಆಕೆಯ ಪತಿಯನ್ನು ಮತ್ತು ಕುಟುಂಬವನ್ನು ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ. ಒಂದು ವೇಳೆ ನೀವು ತಾಳಿಯನ್ನು ಬದಲಾಯಿಸಿಕೊಳ್ಳಬೇಕೆಂದುಕೊಂಡಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಮೊದಲು ಒಂದು ಅರಶಿನದ ದಾರಕ್ಕೆ ತಾಳಿಯನ್ನು ಕಟ್ಟಿ ನಂತರ ತಾಳಿಯನ್ನು ಬದಲಾಯಿಸಬಹುದು. ಕುತ್ತಿಗೆಯಲ್ಲಿ ಏನನ್ನೂ ಹಾಕದೆ ತಾಳಿಯನ್ನು ಬದಲಾಯಿಸಬಾರದು. ಅದೆಷ್ಟೋ ಜನ ಮಹಿಳೆಯರಿಗೆ ತಮ್ಮ ಕತ್ತಿನಲ್ಲಿರುವ ಸರಗಳಿಗೆ ಅಥವಾ ಮಾಂಗಲ್ಯಕ್ಕೆ ಬಟ್ಟೆ ಪಿನ್ಗಳನ್ನು ಹಾಕಿಕೊಳ್ಳುವ ಕೆಟ್ಟ ಅಭ್ಯಾಸವಿರುತ್ತದೆ. ಬಟ್ಟೆ ಪಿನ್ಗಳನ್ನು ಕಬ್ಬಿಣದಿಂದ ಮಾಡಲಾಗಿರುತ್ತದೆ. ಕಬ್ಬಿಣವು ಶನಿ ದೇವನನ್ನು ಪ್ರತಿನಿಧಿಸುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಬಟ್ಟೆ ಪಿನ್ಗಳನ್ನು ಮಂಗಳಸೂತ್ರಕ್ಕೆ ಹಾಕಿಕೊಂಡರೆ ಶನಿಯ ಕೋಪಕ್ಕೆ ಪತಿ ಪತ್ನಿ ಗುರಿಯಾಗಬೇಕಾಗುತ್ತದೆ. ಅತ್ಯಂತ ಉದ್ದವಾದ ಮಂಗಳಸೂತ್ರವನ್ನು ಕೂಡ ನಾವು ಧರಿಸಬಾರದು. ನಾವು ಧರಿಸಿದ ಮಂಗಳಸೂತ್ರ ನಮ್ಮ ಹಣೆಯನ್ನು ಮುಟ್ಟುವಂತಿರಬೇಕು. ಇದಕ್ಕಿಂತ ಉದ್ದವಾದ ಮಂಗಳಸೂತ್ರ ಧರಿಸಬಾರದು. ಹೆಚ್ಚಿನ ಮಹಿಳೆಯರು ಅರಶಿನ ಕುಂಕುಮ ತೆಗೆದುಕೊಂಡಾಗ ಕೇವಲ ತಾಳಿಯ ಮುಂಭಾಗಕ್ಕೆ ಮಾತ್ರ ಅರಶಿನ ಕುಂಕುಮವನ್ನು ಇಟ್ಟುಕೊಳ್ಳುತ್ತಾರೆ. ಇದು ತಪ್ಪು. ಅರಶಿನ ಕುಂಕುಮವನ್ನು ತಾಳಿಯ ಹಿಂಭಾಗಕ್ಕೂ ಕೂಡ ಇಟ್ಟುಕೊಳ್ಳಬೇಕು. ಮಂಗಳಸೂತ್ರದಲ್ಲಿನ ಕರಿಮಣಿಯನ್ನು ಶಿವನಿಗೆ ಹೋಲಿಸಿದರೆ ತಾಳಿಯನ್ನು ತಾಯಿ ಪಾರ್ವತಿಗೆ ಹೋಲಿಸಲಾಗಿದೆ. ಇವೆರಡನ್ನು ಜೊತೆಯಾಗಿ ಧರಿಸುವುದರಿಂದ ದಾಂಪತ್ಯಕ್ಕೆ ಶಿವ ಪಾರ್ವತಿಯ ಆಶೀರ್ವಾದ ದೊರೆಯುತ್ತದೆ. ಜ್ಯೋತಿಷ್ಯ ದೃಷ್ಟಿಯಿಂದ ನೋಡುವುದಾದರೆ ಕಪ್ಪು ಮಣಿಗಳು ಶನಿಯನ್ನು ಸಂಕೇತಿಸಿದರೆ ಚಿನ್ನವು ಗುರುವನ್ನು ಸಂಕೇತಿಸುತ್ತದೆ. ಇವೆರಡನ್ನು ನಾವು ಜೊತೆಯಾಗಿ ಧರಿಸುವುದರಿಂದ ಸಂತೋಷದ ದಾಂಪತ್ಯ ಜೀವನ ನಮ್ಮದಾಗುತ್ತದೆ. ವಿವಾಹಿತ ಮಹಿಳೆಯರು ಮಂಗಳಸೂತ್ರಕ್ಕೆ ಸಂಬಂಧಿಸಿದ ಈ ಎಲ್ಲ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಆಗ ಮಾತ್ರ ನಿಮ್ಮ ದಾಂಪತ್ಯ ಜೀವನವು ಸಂತೋಷ ಮತ್ತು ಸುಖದಿಂದ ತುಂಬಿಕೊಂಡಿರುತ್ತದೆ. ಇದರಿಂದ ಪತಿಯ ಆಯಸ್ಸು ಕೂಡ ಹೆಚ್ಚಾಗುತ್ತದೆ.